ಜಿಲ್ಲಾಧ್ಯಕ್ಷರಾದಂಥ ಆರ್ ಮೋಹನ್ ರವರು ಆಗಮಿಸಿದ್ದಾರೆ. ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಕೊಳ್ಳೇಗಾಲ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಮೊಹಮ್ಮದ್ ಅಯಾಜ್ ರವರ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಇತ್ತು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ದಿನನೇ ಅವರು ಬೃಹತ್ ಕಾರವಾಗಿ ಈಗ ಸಂಘಟನೆಗೆ ಯುವ ಮಿತ್ರರು ಸಂಘಟನೆಗೆ ಸೇರ್ಪಡೆಯಾಗಿದ್ದಾರೆ. ಅವರನ್ನ ಸಂಘಟನೆಗೆ ಹೃತ್ಪೂರ್ವಕವಾದ ಸ್ವಾಗತ ಬಯಸಿ ಕೊಳ್ಳೇಗಾಲ ತಾಲೂಕಿನಲ್ಲಿ ಏನೇ ಕುಂದು ಕೊರತೆಗಳು, ವಿದ್ಯಾರ್ಥಿಗಳ ತೊಂದರೆ ಆಗಿರ್ಬೋದು, ನೊಂದವರ ಏನೇ ಸಮಸ್ಯೆಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಟೊಂಕಗಟ್ಟ ನಿಲ್ಲಬೇಕು. ಅದೇ ರೀತಿ ತಾಲೂಕು ಅಧ್ಯಕ್ಷರಾದಂಥ ಅಯಾಜ್ರವರು ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಆರ್ ಮೋಹನ್ ರವರ ನೇತೃತ್ವದಲ್ಲಿ ಸಂಘಟನೆ ನೊಂದವರ ಪರ, ಕೂಲಿ ಕಾರ್ಮಿಕರ ಪರ, ಮಹಿಳೆಯರ ಪರ ಧ್ವನಿ ಎತ್ತಿ ಯಾವಾಗಲೂ ಕೂಡ ತೊಂದರೆ ಆದ ತಕ್ಷಣದಲ್ಲಿ ಅವರ ಒಂದು ನೋವಿಗೆ ಸ್ಪಂದಿಸ್ತಾ ಇದೆ.
ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷರಾದ ಅಯಾಜ್ ಕನ್ನಡಿಗರವರಿಗೆ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಕೊಳ್ಳೇಗಾಲ ತಾಲೂಕು ಘಟಕದಲ್ಲಿ ನಾನು ಸೇರ್ಪಡೆಯಾಗಿ ಎರಡೂವರೆ ವರ್ಷ ಆಯಿತು. ಎರಡೂವರೆ ವರ್ಷದಲ್ಲಿ ಅಧ್ಯಕ್ಷರಾಗಿ ಆರು ತಿಂಗಳಾಯಿತು. ಆರು ತಿಂಗಳಲ್ಲಿ ಸಂಪಾದಿರೋ ಜನ ಇದು. ನಾವು ನಮ್ಮ ಹೋರಾಟದಿಂದ ಸಂಪಾದಿರೋ ಸಂಪಾದಿಸಿರೋ ಜನ, ಯಾವುದು ದುಡ್ಡು ಕೊಟ್ಟು ತರಿಸಿಲ್ಲ, ಯಾರಿಗೂ ದುಡ್ಡು ಕೊಟ್ಟಿಲ್ಲ. ಇವತ್ತು ಎಲ್ಲ ಪದಾಧಿಕಾರಿಗಳು ನಂಗೆ ಹುಷಾರಿಲ್ಲ ಅಂತ ತಿಳಿದಿದ್ರು ಅವರು ಅವರ ಅಭಿಮಾನಿಗಳಿಂದ ನಮ್ಮ ಬಿಸ್ಲಾಯವರಾಗಿರ್ಬೋದು, ಪ್ರತಿಯೊಬ್ಬ ಹಿರಿಯ ಮುಖಂಡರುಗಳು ಸೇರಿ ಇವತ್ತು ಅಧ್ಯಕ್ಷರೇ ನಿಮ್ಮ ನಿಮಗಾಗಿ ನಾವು ಅನ್ನದಾನ ಮಾಡ್ತೀವಿ, ನಿಮಗಾಗಿ ಒಂದು ಸಣ್ಣದಾಗಿ ಒಂದು ಕೇಕ್ ಕತ್ತರಿಸೋ ಮೂಲಕ ನಿಮ್ಮ ಜನ್ಮದಿನನ ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ಪ್ರೀತಿಯಿಂದ, ಅವ್ರ ಪ್ರೀತಿಗೆ ನಾನು ಬೆಲೆ ಕಟ್ಟೋಕ್ಕೆ ಆಗಲ್ಲ. ನಿನ್ನೆಯಿಂದ ಅವ್ರ ಪ್ರೀತಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಬ್ಯಾನರ್ಗಳನ್ನ ಕಟ್ತವ್ರೆ. ಅವ್ರ ಪ್ರೀತಿನ ನಾನು ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ. ಇವತ್ತು ನನಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಕೊಟ್ಟಿರೋದಂಥ ಒಂದು ಆಯುಧ ಅಂದರೆ ಈ ಜನ. ಇದನ್ನ ನಾನು ಉಳಿಸ್ಕೊಂಡು ಹೋಗ್ತೀನಿ. ಇನ್ನೂ ಕರ್ನಾ ಕೊಳ್ಳೇಗಾಲದಲ್ಲಿ ಸಂಘಟನೆನ ಗಟ್ಟಿ ಮಾಡ್ತೀನಿ. ಇನ್ನೂ ನಮ್ಮ ನಮ್ಮ ಸಂಘಟನೆನ ಭದ್ರಪಡಿಸಿ ಬಲಪಡಿಸೋ ಕೆಲಸ ನನಗೆ ಇವತ್ತು.
ಕೊಳ್ಳೇಗಾಲ ತಾಲೂಕು ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂಥ ಅಯಾಜ್ ಕನ್ನಡಿಗ ಅವರ ಮೂವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇಲ್ಲಿ ಎಲ್ಲ ಒಂದು ರೈತ ಸಂಘ, ರಕ್ಷಣಾ ವೇದಿಕೆ, ನಮ್ಮ ಪ್ರವೀಣ್ ಶೆಟ್ಟಿ ಬನ ಮತ್ತು ಎಲ್ಲ ಅವರ ಅಭಿಮಾನಿಗಳು ಬಹಳ ಉತ್ಸಾಹದಿಂದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಂದು ಅವರ ಅಭಿಮಾನಿಗಳೆಲ್ಲ ಸೇರಿ ಇವರು ನಮಗೆ ಬೇಡಿ ಈ ರೀತಿ ಹುಟ್ಟುಹಬ್ಬ ಅಂದರು ಇಲ್ಲ, ನಿಮ್ಮಂಥ ಒಬ್ಬ ಹೋರಾಟಗಾರರು ಬೆಳಿಬೇಕು, ಈ ಒಂದು ತಾಲೂಕು, ಈ ಒಂದು ಜಿಲ್ಲೆ, ಇಡೀ ರಾಜ್ಯಕ್ಕೆ ಪ್ರವೀಣ್ ಶೆಟ್ಟಿ ಬನ ಏನು ಅಂತಕ್ಕಂಥದ್ದು ಗೊತ್ತಾಗಬೇಕು. ನಾವು ಬಡವ್ರ ಪರ ಇದ್ದೀವಿ, ರೈತರ ಪರ ಇದ್ದೀವಿ, ಕನ್ನಡ ಪರ ಇದ್ದೀವಿ ಅಂತಕ್ಕಂಥ ವಿಚಾರ ಗೊತ್ತಾಗಬೇಕು ಅಂದರೆ ಇಂಥ ಹುಟ್ಟುಹಬ್ಬಗಳನ್ನ ಇಂಥ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಮಾಡಬೇಕು ಅಂತೇಳಿ ಇವತ್ತು ಎಲ್ಲ ಸೇರಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ನಾನು ಸಹ ಜನ್ಮದಿನದ ಶುಭಾಶಯವನ್ನು ಕೋರ್ತೀನಿ. ಅವರು ಇನ್ನು ಮುಂದೆ ಎಲ್ಲ ಕನ್ನಡ ಪರ, ರೈತ ಪರ, ಬಡವ್ರ ಪರ ಹೋರಾಟ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ. ಅವ್ರಿಗೆ ಶುಭವಾಗಲಿ. ನಮಸ್ಕಾರ.
ಇರೋಣ ಬಿಡೋಣ ಇಲ್ಲಿ.
ಏನಿಲ್ಲ, ಅವ್ರ ಪಾಡ್ಗೆ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಳ್ಳಿ, ನಮ್ಗೆ ನಮ್ಗೆ ಬೇಡ ಬೇಡ. ಏ ಮುಂದೆ.